ನನಗೂ ಒಬ್ಬ ಗೆಳೆಯ ಬೇಕು.
ಒಂದೂವರೆ ಲಕ್ಷ ರೂಪಾಯಿ ದುಡಿಯುವ ಒಂದೊಳ್ಳೆ ಹುಡುಗಿಗೆ ಹುಡುಗ ಬೇಕಾಗಿದ್ದಾನೆ. ಇದೇ ಹೊತ್ತಿನ ವಿಶೇಷ. ನಾನು ಮಹಾಂತೇಶ.
ನನಗೂ ಒಬ್ಬ ಗೆಳೆಯ ಬೇಕು.
ಇತ್ತೀಚಿನ ದಿನಮಾನಗಳಲ್ಲಿ ಮದುವೆ ಆಗೋದಕ್ಕೆ ಅಂತ ಹೇಳಿ ಹರಸಾಹಸವನ್ನ ಪಡುವವರಿದ್ದಾರೆ. ಹಿಂದಿನ ದಿನಮಾನಗಳಲ್ಲಿ ಇಷ್ಟೊಂದು ಕಷ್ಟ ಇರಲಿಲ್ಲ. ಆ ಹುಡುಗಿಯ ಮನೆಗೆ ಹೋಗ್ತಾ ಇದ್ರು, ಹುಡುಗಿಯ ಮನೆಯವರು ಹುಡುಗನ ಮನೆಗೆ ಬರ್ತಾ ಇದ್ರು, ಆ, ಬಂದು ಮಾತುಕತೆ ಆಗ್ತಾ ಇತ್ತು. ಎರಡು ಮನೆಯವ್ರಿಗೆ ಇಷ್ಟ ಆದ್ರೆ ಓಕೆ, ಮುಗೀತು, ಎಲ್ಲ ಆಗ್ತಿತ್ತು. ಆಗ ಯಾವ ಮೊಬೈಲ್ ನಂಬರ್ಗಳು ಇರಲಿಲ್ಲ, ಯಾವ ಫೋಟೋ ಎಕ್ಸ್ಚೇಂಜ್ಗಳು ಇರಲಿಲ್ಲ, ಯಾವುದೇ ಬಯೋಡೇಟಾಗಳು ಕೂಡ ಇರಲಿಲ್ಲ. ಆದರೆ ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಗಂಡು ಹೆಣ್ಣನ್ನ ತೋರಿಸ್ಲಿಕ್ಕೆ ಅಂತಾನೆ ಹೇಳಿ ಬಹಳಷ್ಟು ವೆಬ್ಸೈಟ್ಗಳು, ವಧುವರರ ವೇದಿಕೆಗಳು ಎಲ್ಲ ಬಂದಿದೆ. ನಿಮಗೆಲ್ಲ ಗೊತ್ತೇ ಇರ್ಬೋದು. ಇದೆ ಅಂತ ಹೇಳಿದ್ರೆ ಬಯೋಡೇಟಾಗಳನ್ನ ಶೇರ್ ಮಾಡೋದು ಕೂಡ ಆಗಿದೆ. ಬಯೋಡೇಟಾಗಳನ್ನ ನೋಡಿ ಮ್ಯಾಚ್ ಆದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ ಅವರವರು ಆಮೇಲೆ ಮುಂದಿನ ಮಾತುಕತೆಗಳನ್ನ ನಡೆಸ್ತಾರೆ. ಇವತ್ತು ಬಯೋಡೇಟಾಗಳಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಆಕೆ ಹೆಸರು, ಮನೆ ಹೆಸರು, ಅವಳು ಏನು ಕಲ್ತಿದ್ದಾಳೆ, ಏನು ಜಾಬ್ ಮಾಡ್ತಾ ಇದ್ದಾಳೆ, ಅವಳಿಗೆ ಎಷ್ಟು ಆಸ್ತಿ ಇದೆ, ಎಷ್ಟು ಅಣ್ತಮ್ಮರಿದ್ದಾರೆ, ಇದಿಷ್ಟೇ ಅಲ್ಲ. ಇವತ್ತಿನ ಡೀಟೇಲ್ ಏನಾಗಿದೆ ಅಂತ ಹೇಳಿದ್ರೆ, ವಾಪಸ್ ಗಂಡು ಅಥವಾ ಹೆಣ್ಣು ಯಾವ ರೀತಿ ಇರಬೇಕು ಅವರು ಕೂಡ ಅದರಲ್ಲಿ ಬಯೋಡೇಟಾದಲ್ಲಿ ಬಯಸುವಂತಹ ಒಂದು ಕಾಲಮ್ ಅನ್ನು ಕೂಡ ಹಾಕಿರ್ತಾರೆ. ಹಾಗೆ ಅಂಥದ್ರಲ್ಲಿ ಈ ಒಂದು ಹುಡುಗಿ ಬಯೋಡೇಟಾದಲ್ಲಿ ತಾನು ಕೂಡ ಹಾಕಿದ್ದಾಳೆ, ತಪ್ಪೇನಿಲ್ಲ. ಯಾಕಂದ್ರೆ ಅವಳ ಆಸೆಗಳಿಗೂ ತಪ್ಪೇನಿಲ್ಲ. ಯಾಕಂದ್ರೆ ತಾನು ಹೇಗಿದ್ದೇನೋ ಹಾಗೆ ತಾನು ಬೇಕಾಗಿ ನನ್ನನ್ನು ಮದುವೆ ಆಗ್ಲಿಕ್ಕೆ ಬೇಕಾಗಿರುವ ಹುಡುಗ ಕೂಡ ಹಾಗೆ ಇರಬೇಕು ಅಂತ ಹೇಳಿ ಅವರು ಬಯಸೋದಂತೂ ಕಾಮನ್ ಆಗಿ ಇದ್ದೇ ಇರುತ್ತೆ. ಅವಳು ಒಂದು ಲಕ್ಷ ಮೂವತ್ತು ಸಾವಿರ ರೂಪಾಯಿ ದುಡಿತಾಳಂತೆ. ಅವಳು ಕಲ್ತಿರುವಂತದ್ದು ಬಿ ಎಡ್. ಬಿ ಎಡ್ ಮಾಡಿದ್ರೆ ನಮ್ಮ ದೇಶದವಳೇ ಇವಳು, ನಮ್ಮ ದೇಶದವಳೇ. ತಾನು ಮದುವೆ ಆಗುವಂತಹ ಹುಡುಗನಿಗೆ ಏನು ಕ್ವಾಲಿಟೀಸ್ ಇರಬೇಕು ಅಂತ ಹೇಳಿದ್ರೆ, ಮೊದಲನೆಯ ಕ್ವಾಲಿಟೀಸ್ ಮೂರು ಬಿ ಎಚ್ ಕೆ ಮನೆ ಇರಬೇಕು. ಅಂದ್ರೆ ಮೂರು ಬೆಡ್ರೂಮ್, ಕೋಣೆ, ಕಿಚನ್ಗಳು ಹೊಂದಿರುವಂತಹ ಒಂದು ಮನೆ ಇರಬೇಕು. ಓಕೆ, ತ್ರಿಬಲ್ ಬೆಡ್ರೂಮ್ ಮನೆ ಇರಬೇಕು. ಇದು ಅವಳ ಒಂದು ಕಂಡೀಷನ್ ಮದುವೆ ಆಗ್ಬೇಕಂತ ಹೇಳಿದ್ರೆ. ಇನ್ನೊಂದು, ಅವನು ಮೂವತ್ನಾಲ್ಕರಿಂದ ಮೂವತ್ತೊಂಬತ್ತು ವರ್ಷದ ಒಳಗಿನವನಾಗಿರ್ಬೇಕು. ಇದು ಓಕೆ, ಹ್ಮ್ ಇರ್ಬೋದಪ್ಪ, ಬಬ್ಬ ಅಂದ್ರೆ ಇರ್ಬೋದು. ಇನ್ನು ಆಗಾಗ ಪ್ರವಾಸ, ಟೂರು, ಅದು ಇದು ಹೋಟೆಲ್ಗಳಿಗೆ ಹೋಗುವುದು ಅದೆಲ್ಲ ಮಾಡಬೇಕು. ಅದು ಎಂಥ ಹೋಟೆಲ್ಗಳಿಗೆ ಅಂತ ಹೇಳಿದ್ರೆ ಫೈವ್ ಸ್ಟಾರ್ ಹೋಟೆಲ್ಗಳಿಗೇನೆ ಕರ್ಕೊಂಡು ಹೋಗ್ಬೇಕು ಅವಳನ್ನ, ಏನಾದರೂ ಟ್ರೀಟ್ ಕೊಡ್ಸೋದಾದ್ರೆ. ಇದು ಒಂದು ಅಂಶ. ಇನ್ನೊಂದು ಏನ್ ಬಂದಿದೆ ಅಂದ್ರೆ, ಇತ್ತೀಚೆಗೆ ದುರ್ದೈವ ಅಂತಾನೆ ಹೇಳ್ಬೋದು. ಅವಳ ಮಾತಲ್ಲ, ಕೆಲವರು ಎಲ್ಲ ಬಹುತೇಕ ಕಡೆಗಳಲ್ಲಿ ಏನಾಗಿದ್ರೆ ಪೋಷಕರಿಂದ ದೂರ ಇರಬೇಕು ಅನ್ನುವಂತಹ ಮಾತುಗಳು ಕೂಡ ಅಲ್ಲಲ್ಲಿ ಕೇಳಿ ಬರ್ತದೆ. ಅಂದ್ರೆ ಎಲ್ಲರೂ ಅಲ್ಲ, ಕೆಲವರೆಲ್ಲೋ ಹೇಳ್ತಾರೆ ಪೋಷಕರು ಇರ್ ಜೊತೆ ಇಲ್ಲಿ ಇರಬಾರ್ದು, ಪೋಷಕರನ್ನ ಬಿಟ್ಟು ಬರಬೇಕು, ಅಥವಾ ಪೋಷಕರು ಸತ್ತು ಹೋಗಿದ್ರು ಕೂಡ ನಡೆಯುತ್ತೆ ಅನ್ನುವಂತಹ ಕೆಲವೊಂದಿಷ್ಟು ದುರಾಲೋಚನೆಗಳಿಗೂ ಕೂಡ ಕೆಲವರು ಬಂದಿದ್ದಾರೆ. ಎಲ್ಲರೂ ಅಲ್ಲ, ನಾ ಹೇಳ್ತಾರೆ ಕೆಲವರು ಬಂದಿದ್ದಾರೆ. ಓಕೆ, ಇವಳು ಕೂಡ ಅದನ್ನು ಬಯಸಿದ್ದಾಳೆ. ಅವರ ಹುಡುಗನ ತಂದೆ ತಾಯಿ ಜೊತೆ ಇರಬಾರ್ದು, ಹುಡುಗನ ತಂದೆ ತಾಯಿ ಇಲ್ಲದಿದ್ರೂ ನಡೆಯುತ್ತೆ, ಆದ್ರೆ ನನ್ನ ತಂದೆ ತಾಯಿ ನನ್ನ ಜೊತೆಗೇನೇ ಇರ್ತಾರೆ, ಇರಬೇಕು ಅಂತಾನೆ ಅವಳು ಹೇಳಿದಾಳೆ. ಯಾಕಂದ್ರೆ ಅವ್ರಿಗೂ ಸ್ವಲ್ಪ ಅವ್ರಿಗೆ ಆರೋಗ್ಯ ಸರಿ ಇಲ್ಲ, ಹಾಗಾಗಿ ಅವ್ರು ನನ್ನ ಜೊತೆಗೇನೇ ಇರಬೇಕು ಅಂತ ಹೇಳಿ ಅವಳು ಬಯೋಡೇಟಾದಲ್ಲಿ ಮೆನ್ಷನ್ ಮಾಡಿದಾಳೆ. ಇನ್ನೊಂದು ಏನಂತ ಹೇಳಿದ್ರೆ, ಅವಳು ಬಯಸಿರುವಂತಹ ಇನ್ನೊಂದು ಪ್ರಮುಖ ಅಂಶ, ಇದನ್ನ ಕೇಳಿದ್ರೆ ನೀವು ಶಾಕ್ ಆಗ್ತೀರಾ, ವರ್ಷಕ್ಕೆ ಮೂವತ್ತು ಲಕ್ಷ ರೂಪಾಯಿ ಸಂಬಳ ಇರಬೇಕು ಹುಡುಗನಿಗೆ.
ಅಬ್ಬಾ, ವರ್ಷಕ್ಕೆ ಮೂವತ್ತು ಲಕ್ಷ ರೂಪಾಯಿ ಸಂಬಳ ಅಂತ ಹೇಳಿದ್ರೆ ಎಲ್ಲಿಂದ ತರಬೇಕು? ಯಾರು ದುಡಿತಾರೆ? ದುಡಿ ಇರ್ಬಹುದು, ಎಷ್ಟೋ ಜನ ಇರಬಹುದು. ಆದ್ರೆ ಮೂವತ್ತು ಲಕ್ಷ ಅಂತ ಹೇಳಿದ್ರೆ ತಿಂಗಳಿಗೆ ಏನಿಲ್ಲ ಅಂದ್ರೂ ಎರಡೂವರೆ ಲಕ್ಷ ಹತ್ರ ಹತ್ರ ದುಡಿಯುವಂತ ಹುಡುಗ ಆಗ್ಬೇಕು. ಹಾಗಾಗಿ ಇಂತಹ ಒಂದು ವಿಚಿತ್ರ ಬಯೋಡೇಟಾ ಓಡ್ತಾ ಇದೆ. ಅದು ತಿಂಗಳಿಗೆ ಮೂವತ್ತು ಲಕ್ಷ ರೂಪಾಯಿ ಇಂಡಿಯನ್ ಪ್ರಕಾರ. ಒಂದ್ ವೇಳೆ ಅವನು ಬೇರೆ ದೇಶದಲ್ಲಿದ್ರೆ, ಫಾರಿನ್ ಇದ್ರೆ ಎಂಬತ್ತು ಲಕ್ಷ ರೂಪಾಯಿ ದುಡಿಬೇಕಂತೆ ಅವನು. ಇದು ಒಂದು ಅವಳು ಹಾಕಿರುವಂತಹ ಕೊನೆಯ ಕಂಡೀಷನ್. ಇದನ್ನ ಯಾರೋ ಸಾಮಾಜಿಕ ಜಾಲತಾಣದಲ್ಲಿ ಆ ಒಂದು ಹುಡುಗಿಯ ಬಯೋಡೇಟಾ ಹಾಕಿರುವಂಥದ್ದನ್ನ ವೈರಲ್ ಆಗಿದೆ. ವೈರಲ್ ಮಾಡಿ ಇದೀಗ ಬಹಳಷ್ಟು ನೆಟ್ಟಿಗರಿಂದ ಟೀಕೆಗಳು, ಪರ ವಿರೋಧ ಚರ್ಚೆಗಳು ಕೂಡ ಆಗ್ತಾ ಇದೆ. ಇಲ್ಲಿ ಗಮನಿಸುವಂತಹ ವಿಷಯ ಏನು ಅಂತ ಹೇಳಿದ್ರೆ, ಹಾಗಾದ್ರೆ ಅವಳು ಹಾಕಿದ್ದು ತಪ್ಪ? ತಪ್ಪೇನಿಲ್ಲ, ಯಾಕಂದ್ರೆ ಅದು ಅವಳ ಆಸೆ, ಅವಳು ಮಾಡ್ತಾಳೆ. ಇನ್ನೂ ಒಂದು ಅಂಶ ಏನಂತ ಹೇಳಿದ್ರೆ, ಅವಳಿಗೆ ಇದು ಎರಡನೆಯ ಮದುವೆ. ಆಲ್ರೆಡಿ ಒಂದು ಮದುವೆ ಆಗಿದೆ, ಅವನಿಂದ ಡೈವರ್ಸ್ ತಗೊಂಡಿದ್ದಾಳೆ. ಆದ್ರೆ ತಾನು ಬಯಸುವ ಹುಡುಗನಿಗೆ ಇಷ್ಟೆಲ್ಲ ಕ್ವಾಲಿಟೀಸ್ ಇರಬೇಕು, ಜೊತೆಗೆ ಅವನು ಮೊದಲನೇ ಮದುವೆ ಆಗೋವನಾಗಿರ್ಬೇಕು. ಅಂದ್ರೆ ಅವನು ಎರಡನೇ ಮದುವೆ ಆಗಿರ್ಬಾರ್ದು, ಅವನು ಮೊದಲನೇ ಮದುವೆ ಆಗುವಂತಹ ಹುಡುಗನೇ ಆಗಿರ್ಬೇಕು ಅಂತ ಹೇಳಿದಾಳೆ. ಇನ್ನೊಂದು ಸಾಫ್ಟ್ವೇರ್ ಇಂಜಿನಿಯರೇ ಆಗಿರ್ಬೇಕು, ಇದು ಒಂದು ಕೂಡ ಅವಳ ಕಂಡೀಷನ್. ಆಮೇಲೆ ಡ್ರಿಂಕ್ಸ್ ಹ್ಯಾಬಿಟ್ಸ್ ಇರಬಾರ್ದು, ಸಿಗರೇಟ್ ಅದು ಕೂಡ ಏನು ಇರಬಾರ್ದು, ಅಂತ ಚಟಗಳಿಂದ ದೂರ ಇರಬೇಕು ಅಂತ ಹೇಳಿದಾಳೆ. ಆಮೇಲೆ ಅವನು ಪ್ಯೂರ್ ನಾನ್ ವೆಜಿಟೇರಿಯನ್ ಆಗಿರ್ಬೇಕು, ಅಂದ್ರೆ ಪಕ್ಕಾ ಮಾಂಸಾಹಾರಿಯೇ ಆಗಿರ್ಬೇಕು, ಸಸ್ಯಾಹಾರಿ ಮಾತ್ರ ಅಲ್ಲ, ಮಾಂಸಾಹಾರವನ್ನೇ ತಿನ್ಬೇಕು. ಇಷ್ಟು ಅವಳೆಲ್ಲ ಹೇಳ್ಕೊಂಡಿರ್ತಕ್ಕಂಥ ಕ್ವಾಲಿಟಿ. ಇದೊಂದು ಬಯೋಡೇಟಾ ಸೋಷಿಯಲ್ ಮೀಡಿಯಾದಲ್ಲಿ ಓಡಾಡ್ತಾ ಇದೆ. ಅಂದ್ರೆ ಇತ್ತೀಚೆಗೆ ಎಷ್ಟು ವಿಚಿತ್ರ ಆಗಿದೆ ಅಂತ ಹೇಳಿದ್ರೆ, ತಾವು ಏನನ್ನ ಬಯಸ್ತಾ ಇದ್ದೇವೆ, ಆ ಬಯಸುವುದಕ್ಕೆ ಇತಿಮಿತಿಗಳು ಇದೆಯಾ ಇಲ್ವಾ ಅನ್ನೋದು ಕೆಲವರು ವಿರೋಧವಾಗಿ ಟೀಕೆಗಳನ್ನ ಮಾಡ್ತಾ ಇದ್ದಾರೆ. ಇನ್ನು ಕೆಲವರು ಅದವಳು ತಪ್ಪಲ್ಲ, ಅದು ಅವಳ ಆಸೆ, ಯಾಕೆ ಅವಳ ಆಸೆಗೆ ಅವಳು ಹೇಳ, ನೀವು ಹೇಳ್ತೀರಲ್ವಾ ಅಂಥವಳೇ ಬೇಕು, ಇಂಥವಳೇ ಬೇಕು, ಸುರಸುಂದರಿ ಇರಬೇಕು, ಹಾಗೆ ಇರ್ಬೇಕು, ಹೀಗೆ ಇರ್ಬೇಕು ಅಂತೇಳಿ ಹುಡುಗರು. ಹಾಗೇನೆ ಅವಳು ಬಯಸೋದ್ರಲ್ಲಿ ತಪ್ಪೇನಿದೆ, ಅವಳು ಬಯಸುವಂತ ಹುಡುಗ ಇದ್ದೇ ಇರ್ತಾನಲ್ವ, ಸಿಗ್ತಾನಲ್ವಾ ಅಂತ ಹೇಳಿ ಒಟ್ಟಾರೆ ಸಾಮಾಜಿಕ ಜಾಲತಾಣದಲ್ಲಿ ಪರ ವಿರೋಧ ಚರ್ಚೆ ನಡೆದಿದೆ. ಇದೊಂದು ಕುತೂಹಲಕಾರಿಯಾದಂತಹ ಒಂದು ಅಂಶವನ್ನ ಹೇಳುವ ಪ್ರಯತ್ನ ಇದಾಗಿತ್ತು. ಲೇಟೆಸ್ಟ್ ಸುದ್ದಿಗಳಿಗಾಗಿ ನೋಡ್ತಾ ಇರಿ ರನ್ ಟಿವಿ, ಇದು ಸಾಮಾಜಿಕ ಚಿಲುಮೆ.
ನನಗೂ ಒಬ್ಬ ಗೆಳೆಯ ಬೇಕು.
ಕಳೆದ ಇಪ್ಪತ್ತೈದು ವರ್ಷಗಳ ಅನುಭವದೊಂದಿಗೆ ಮುಧೋಳದಲ್ಲಿ ಇದೇ ಮೊದಲ ಬಾರಿಗೆ ಅತಿಥಿ ಗ್ರ್ಯಾಂಡ್ ಫ್ಯಾಮಿಲಿ ರೆಸ್ಟೋರೆಂಟ್ ಶುಭಾರಂಭಗೊಂಡಿದೆ. ನಮ್ಮಲ್ಲಿ ಗ್ರಾಹಕರ ರುಚಿಗೆ ತಕ್ಕಂತೆ ವೆಜ್ ಅಂಡ್ ನಾನ್ ವೆಜ್ ಇನ್ನೂರ ಎಪ್ಪತ್ತೈದಕ್ಕೂ ಹೆಚ್ಚು ಐಟಂಗಳು ಲಭ್ಯ ಇವೆ. ಚಿಕನ್ ಬಿರಿಯಾನಿ, ದಮ್ ಬಿರಿಯಾನಿ, ಮಟನ್ ಬಿರಿಯಾನಿ, ಅಂಡಾ curry, chicken kebab, chicken manchurian, mutton kadai ಲಭ್ಯ. ವಿವಿಧ ಸೂಪ್, ಎಲ್ಲ ರೀತಿಯ ವೆಜ್ ಐಟಂಗಳೊಂದಿಗೆ fully A C restaurant, cool drinks and ice cream ಕೂಡ ಸಿಗುತ್ತೆ. ತ್ವರಿತಗತಿಯ ಸರ್ವ್ ಮಾಡುವ ಲೇಡಿ ವೇಟರ್ಗಳ ಸರ್ವಿಸ್. ಇನ್ನೇಕೆ ತಡ? ಇಂದೇ ಭೇಟಿ ಕೊಡಿ. ಹೋಟೆಲ್ ಅತಿಥಿ ಗ್ರ್ಯಾಂಡ್, ರನ್ನ circle, Mudhol.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.